Akashvani Madikeri. ಸಂಸ್ಮರಿಸಿರಿ ಆ ಬಲಿದಾನ ರೂಪಕವನ್ನು ಬಿತ್ತರಿಸುತ್ತಿದ್ದೇವೆ.
सबका लहरा लो तिरंगा प्यारा,
ಬರೆದು ಪ್ರಸ್ತುತಪಡಿಸುವವರು ಡಾಕ್ಟರ್ ಚೇತನ್ ಕುಮಾರ್ ನಾಯಕ್.
वीरों ने है प्राण गंवाए, कुछ याद उन्हें भी कर लो।
ಕೇಳಿ ರೂಪಕ ಸಂಸ್ಮರಿಸಿರಿ ಆ ಬಲಿದಾನ.
कर लो, जो लौट के घर ना आए, जो लौट के घर ना आए।
ಭಾರತದ ಸ್ಕಾಟ್ಲೆಂಡ್, ದಕ್ಷಿಣದ ಕಾಶ್ಮೀರ ಎಂಬ ಹೆಗ್ಗಳಿಕೆಗಳಿಂದ ಮೆರೆಯುತ್ತಿರುವ ಸುಂದರ ಗಿರಿಧಾಮ ಮಡಿಕೇರಿಯನ್ನು ತನ್ನ ಮಡಿಲಲ್ಲಿರಿಸಿಕೊಂಡಿರುವ ಕಾಫಿಯ ನಾಡು, ಕಿತ್ತಳೆ, ಜೇನು, ಮಸಾಲೆ ಪದಾರ್ಥಗಳ ಕಣಜ, ಪವಿತ್ರ ಸಪ್ತನದಿಗಳಲ್ಲಿ ಒಂದಾದ ಜೀವನದಿ ಕಾವೇರಿಯ ತವರು, ನಾಗರಹೊಳೆ ಅಭಯಾರಣ್ಯಗಳಿಂದ ಭಾರತದ ಭೂಪಟದಲ್ಲಿ ರಾರಾಜಿಸುತ್ತಿರುವ ಕೊಡಗು ಜಿಲ್ಲೆ ದೇಶದ ಕ್ರೀಡೆ ಹಾಗೂ ಸೇನೆಗೆ ನೀಡಿದ ಕಾಣಿಕೆ ಅವಿಸ್ಮರಣೀಯ.
ಶೌರ್ಯಕ್ಕೆ ಇನ್ನೊಂದು ಹೆಸರೇ ಕೊಡವರು. ಹುಟ್ಟಿನಿಂದಲೇ ಧೀರರೂ ಸಾಹಸಿಗಳೂ ಆದ ಇವರು ರಾಜರ ಕಾಲದಲ್ಲಿಯೇ ತಮ್ಮ ನಾಡನ್ನು ಕಾಪಾಡುವಲ್ಲಿ ನೆರೆಯ ರಾಜರೊಡನೆ ಹೋರಾಡಿ ತಮ್ಮ ಶಕ್ತಿ ಸಾಮರ್ಥ್ಯವನ್ನ ಪ್ರದರ್ಶಿಸಿದ್ದು ಇತಿಹಾಸಗಳ ಪುಟದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡುವಂತಹದು. ಭಾರತದ ಸೇನೆಗೆ ಕೊಡಗಿನವರ ಸೇವೆ ಅನುಪಮ ಹಾಗೂ ಸದಾಕಾಲದಲ್ಲಿ ನೆನಪಿನಲ್ಲಿಡುವಂತಹದು. ಶತಶತಮಾನಗಳು ಗತಿಸಿದರೂ ತ್ಯಾಗ ಬಲಿದಾನಗಳ ದ್ಯೋತಕವಾಗಿದ್ದಾರೆ ಈ ಜಿಲ್ಲೆಯ ವೀರಾಗ್ರಣಿಗಳು. ವೀರಾಗ್ರಣಿಗಳ ನಾಡೇ ಕೊಡಗಿನ ಬೀಡು.
ಬ್ರಿಟಿಷರ ಆಳ್ವಿಕೆ, ತದನಂತರ ಸ್ವಾತಂತ್ರ್ಯೋತ್ತರ ಭಾರತದ ಭೂ, ವಾಯು ಹಾಗೂ ನೌಕಾಪಡೆಗಳಲ್ಲಿ ಉನ್ನತ ಹುದ್ದೆಗಳಲ್ಲಿ ನಿಷ್ಕಾಮ ಸೇವೆ ಸಲ್ಲಿಸಿ ತಮ್ಮ ತನು ಮನ ಧನವೆಲ್ಲವನ್ನು ತಾಯ್ನಾಡಿನ ಸೇವೆಗೆ ಅರ್ಪಿಸಿಕೊಂಡ ವೀರ ಕೇಸರಿಗಳು ಇಂದೂ ಇಲ್ಲಿಯ ನೆಲದಲ್ಲಿದ್ದಾರೆ.
ತಮ್ಮ ಮುಪ್ಪನ್ನು ಮರೆತು ಹೇಳುವ ಅವರ ಸಾಹಸಗಾಥೆ ಎಂಥವರನ್ನು ಮಂತ್ರಮುಗ್ಧರನ್ನಾಗಿಸದೇ ಬಿಡದು.
ಕೊಡಗಿನ ಹತ್ತು ಜನರಲ್ಲಿ ಐದು ಜನರಾದರೂ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವುದರ ಅರಿವಾದರೆ ಯಾರು ತಾನೇ ಹೆಮ್ಮೆ ಪಡಲಿಕ್ಕಿಲ್ಲ? ಭಾರತದ ಪ್ರಪ್ರಥಮ ಸೇನಾ ದಂಡನಾಯಕರಾದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಹಾಗೂ ಜನರಲ್ ತಿಮ್ಮಯ್ಯ ಇದೇ ಜಿಲ್ಲೆಯವರು.
ತಮ್ಮ ಅಪ್ರತಿಮ ಸಾಹಸವನ್ನು ಮೆರೆದು ಪರಮವೀರಚಕ್ರ, ವೀರಚಕ್ರ, ಪರಮ ವಿಶಿಷ್ಟ ಸೇವಾ ಪದಕ, ವಾಯು ಸೇವಾ ಪದಕಗಳಿಂದ ಸನ್ಮಾನಿತರಾಗಿದ್ದಾರೆ ಇಲ್ಲಿಯ ರಣಕಲಿಗಳು. ಕೊಡಗಿನಾದ್ಯಂತ ತುಂಬಿಕೊಂಡಿರುವ ಈ ವೀರರ ತ್ಯಾಗ ಬಲಿದಾನಗಳ ಫಲ ನಾವು ಇಂದು ಅನುಭವಿಸುತ್ತಿರುವ ಸ್ವಾತಂತ್ರ್ಯ.
मेरे वतन के लोगों, जरा आंख में भर लो।
ಅಂದು ಅವರು ನಮಗಾಗಿ, ದೇಶದ ಶಾಂತಿ ಐಕ್ಯತೆಗಾಗಿ ಎಲ್ಲವನ್ನೂ ಅರ್ಪಿಸಿಕೊಂಡರು. ತಾವು ಮರೆಯಾಗಿ ಹೋದರು. ನಮಗೆ ಸ್ವಾತಂತ್ರ್ಯ ದೊರಕಿಸಿಕೊಟ್ಟರು. ಆದರೆ ಅವರ ನಿಸ್ವಾರ್ಥ ಸೇವೆ, ತ್ಯಾಗ, ಬಲಿದಾನಗಳು ನಮಗೆ ನೆನಪಾಗುತ್ತಿವೆಯೇ?
जो शहीद हुए हैं उनकी जरा याद करो कुर्बानी। जब घायल हुआ हिमालय।
ಭೂಮ್ಯಾಕಾಶವನ್ನು ಸೀಳಿದ ಕೆಚ್ಚೆದೆಯ ಬಂಟರವರು, ಭಾರತ ಮಾತೆಗೆ ನೆತ್ತರಿನ ಕೋಡಿ ಹರಿಸಿದವರು, ನಗು ನಗುತ್ತಲೇ ನಮ್ಮಿಂದ ದೂರವಾದವರು. ಒಬ್ಬರೇ ಇಬ್ಬರೇ ನೂರಾರು ಸಾವಿರಾರು ಸಂಖ್ಯೆಯ ಈ ವೀರರ ಗಾಥೆಯ ಕೇಳಿ.
ಭಾರತದ ಪ್ರಥಮ ಸೇನಾ ದಂಡನಾಯಕರಾದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪನವರ ಸುಪುತ್ರ air marshal K C Cariappa.
My father was in the Indian Army, and so as a child, I was always brought up with an ambition for, to join the Indian Armed Forces.
ಅಂದಿನ ಶಿಸ್ತು ಸಂಯಮಗಳನ್ನ ನೆನಪಿಸಿಕೊಂಡರು. ಪಾಕಿಸ್ತಾನದ ಕದನದಲ್ಲಿ ತಮ್ಮನ್ನು ಬಂದಿಯನ್ನಾಗಿಸಿಕೊಂಡ ನೆನಪನ್ನು ಮೆಲುಕು ಹಾಕಿದರು.
As a young boy, I had wanted to fly, and this had always been one of my ambitions. As a result, I joined the Joint Services Wing in Dehradun and was appointed to the Air Force Academy as a cadet in nineteen fifty-six.
I was commissioned into the Indian Air Force in May nineteen fifty-seven. During the forty years or so of my service career, I have spent most of my service in North India. However, I have also spent about nine years in the Northeast, serving in North Bengal, in Assam, and in Meghalaya. In nineteen sixty-five, I was shot down by the Pakistan Army and taken a prisoner of war. This happened on the last day of the nineteen sixty-five war, on the twenty-second of September. I remained a prisoner for four months and was repatriated with the other officers on the twenty-second of January nineteen sixty-six. I was awarded the Vayu Sena Medal in nineteen seventy-two in the aftermath of the nineteen seventy-one war. Subsequently, in nineteen ninety-five, I was awarded the Param Vishisht Seva Medal, the P V S M, in January.
Worthy son of a worthy father ಅನ್ನುವಂತೆ ತಮ್ಮ ತಂದೆಯಿಂದ ಕಲಿತದ್ದೇನು?
The armed forces are an extremely expensive investment. However, they must be made strong, and as my father always maintained the motto, strength for peace, I believe that the Army, the Navy, and the Air Force are perfectly capable of defending India's borders.
कोई सिख कोई जाट मराठा, कोई सिख कोई जाट मराठा, कोई गुरखा कोई मद्रासी, कोई गुरखा कोई मद्रासी, सरहद पर मरने वाला, सरहद पर मरने वाला, हर वीर था भारतवासी।
ಇವರು lieutenant general Biddanda Changappa Nanda.
I joined the army in nineteen forty-nine.
ನಾನು ಏಕಾಗಿ ಸೇನೆ ಸೇರಿದೆ?
I was a young boy living in the Forest Research Institute compound of Dehradun.
ಅಂದಿನ ಸೇನಾ ಪರಿಸ್ಥಿತಿ ಹೇಗಿತ್ತು? ಭೇದ ಭಾವಗಳನ್ನು ಮರೆತು ಒಂದಾಗಿ ಹೇಗೆ ಕೆಲಸ ಮಾಡುತ್ತಿದ್ದೆವು ಎಂಬುದರ ಕುರಿತು ಬೆಳಕು ಚೆಲ್ಲಿದರು.
And the Indian Military Academy was next door. So every day I was influenced by the cadets who came and trained in that area, whom I met so often. And war days were on, and we were all inspired to fight against what we call the common enemy. In addition to that, I had a maternal uncle who was also, who later on became Field Marshal Cariappa. He used to visit us in our home in Dehradun. All these factors put together got me to join the Indian Army. As a soldier, the most challenging times we've had, which I have had, has been in Jammu and Kashmir, has been in uh, Bangladesh war and has been in the Northeast.
hmm hmm.
These are the challenging ones that we have faced. Southern postings were normally not of such significance. I was involved in a number of incidents right from my early days along the Kashmir border, along uh, Siachen, Bangladesh war, and the like. But memorable one was in Siachen when I was G O C N C Northern Command. The Pakistanis were planning an attack on a particular post, and we warned them through the government of India, warned them from Delhi, saying, we know what you're trying to do, don't try and do it.
hmm.
But they still persisted on attacking.
Hmm.
And uh, they were beaten back very badly. And I had to naturally, as a G O C N C, visit the spot immediately mm. while the shelling was still going on.
Hmm.
And as the helicopter which took the A O C N C, that is the Air Officer Commanding in Chief, and myself to the spot, the Pakistanis fired a barrage of airburst mm. artillery, and our pilots got a bit worried. And while the shelling was going on, we were visiting and talking to these young officers and jawans. And it is amazing how much courage they have and how much courage they had in spite of suffering so much. Our soldiers are the bravest and the best that you can hope to get anywhere in the world.
ಹಲವಾರು ಪ್ರಶಸ್ತಿಗಳಿಂದ ಪುರಸ್ಕೃತರಾದ ಇವರು ಭಾರತೀಯ ಸೇನೆಯ ಕುರಿತು ಅಭಿಮಾನದಿಂದ ಹೇಳುತ್ತಾರೆ.
I have um, what they call a mention in dispatches for the Bangladesh war, where I had participated in.
hmm hmm hmm.
I have an Ati Vashisht Seva Medal, and I have a Param Vashisht Seva Medal. In addition to that, as a Lieutenant General, I was honorary A D C to the President of India. The greatest source of natural, national integration is the armed forces.
खून गिरा पर्वत पर, वो खून था हिंदुस्तानी, जो शहीद हुए हैं उनकी जरा याद करो कुर्बानी।
ಇನ್ನೋರ್ವ ಕೊಡುವ ಬ್ರಿಗೇಡಿಯರ್ ಕೆ ಎಂ ಮುತ್ತಣ್ಣ.
ನಾವು ಚಿಕ್ಕ ವಯಸ್ಸಲ್ಲಿರುವಾಗ, ಶಾಲೆಯಲ್ಲಿರುವಾಗ, ಈಗ ಡಿಫೆನ್ಸ್ ಫೋರ್ಸಸ್ದು ಪ್ರೆಸ್ಟೀಜ್, ಆನರ್, ಸ್ಟ್ಯಾಂಡಿಂಗ್ ಬಹಳ ಮೇಲೆ ಇತ್ತು.
ಸೇನೆಗೆ ಹೇಗೆ ಆಯ್ಕೆಯಾದೆ? ಮರೆಯಲಾಗದ ಘಟನೆಗಳು, ಇಂದಿನ ತರುಣ ಪೀಳಿಗೆಯಲ್ಲಿ ಏಕೆ ಆಸಕ್ತಿ ಕುಂದುತ್ತಿದೆ?
ಅಲ್ಲಿ ಅದು
ಇವುಗಳ ವಿವರ ನೀಡಿದರು.
as a number one profession, ಮತ್ತು ಎಲ್ಲ on merit, very clean, good life, quality of life, good standing, good comradeship. ಅದಿದ್ದಕ್ಕೆ ನಾವು ಶಾಲೆಯಲ್ಲಿರುವಾಗಲೇ ನಾವು ಮನಸ್ಸು ಮಾಡಿದ್ದೆವು.
ದೊಡ್ಡದಾಗುವಾಗ ನಾವು ಡಿಫೆನ್ಸ್ ಫೋರ್ಸಸ್ಸಿಗೆ ಹೋಗಬೇಕು ಅಂತ. ಸಲ ಆರ್ಮಿಗೆ ಸೇರಿದ ಮೇಲೆ ನಾವು ಯಾವ ಪ್ರಾಂತ್ಯವೂ ಬಿಡೋದಿಲ್ಲ, ನಮ್ಮ ಸರ್ವಿಸ್ ಎಲ್ಲಲ್ಲಿ ಉಂಟು. ನಾವು ಸೇರುವಾಗ ಬಹಳ ಚೆನ್ನಾಗಿತ್ತು, ಈಗಲೂ ಬಹಳ ಚೆನ್ನಾಗಿದೆ. ಸ್ವಲ್ಪ ಚೇಂಜಸ್ ಆಗಿದ್ದು, ಈಗ ಪ್ರೋಗ್ರೆಸ್ ಆಗಿದ್ದು, ಅಭಿವೃದ್ಧಿ ಆಗಿದ್ದು, ಈಗ ವೆಪನ್ರಿ, ಟೆಕ್ನಾಲಜಿ ಅದು ಆರ್ಮಿಗೆ, ಡಿಫೆನ್ಸ್ ಫೋರ್ಸಸ್ಸಿಗೆ ಚೆನ್ನಾಗಿ ಬಂದುಂಟು. ನಮ್ಮ ಆಫೀಸರ್ಸ್ ಬಹಳ ಕಾಂಪಿಟೆಂಟ್ ಇದ್ದಾರೆ, ನಮ್ಮ ಜವಾನ್ಸು ಬಹಳ ಒಳ್ಳೆಯವರು ಎಲ್ಲ ಸ್ಥಿತಿಯಿಂದ, ಮೆಂಟಲಿ, ಫಿಸಿಕಲಿ, ಕ್ಯಾರೆಕ್ಟರ್ ವೈಸ್ ಬಹಳ ಒಳ್ಳೆ ಹ್ಯೂಮನ್ ರಿಸೋರ್ಸಸ್ ನಮ್ಮ ದೇಶದಲ್ಲಿ ಉಂಟು.
ಎರಡನೆಯ ಮಹಾಯುದ್ಧದ ಕಾಲಕ್ಕೆ ಕೊಡಗಿನ ಹಲವಾರು ವೀರಯೋಧರು ದೇಶದ ಸ್ವಾತಂತ್ರ್ಯಕ್ಕೆ ತಮ್ಮನ್ನ ಅರ್ಪಿಸಿಕೊಂಡರು. ತಮ್ಮ ಶೌರ್ಯವನ್ನ ಮೆರೆದ colonel C M Belliappa.
I served with the Maratha Regiment from nineteen forty-one to nineteen sixty-seven as first Battalion Commander, twice as Regimental Center Commander, and on various staff jobs as A A Q M G, Eastern Command, and officiating G one, officiating Brigade Commander in Poonch Sector.
ಇಟಲಿಯಲ್ಲಿ ಎರಡನೆಯ ಮಹಾಯುದ್ಧದಲ್ಲಿ ಭಾಗಿಯಾಗಿದ್ದ ಮುತ್ಸದ್ದಿ ತಮ್ಮ ಹಳೆಯ ನೆನಪನ್ನ ಸ್ಮರಿಸಿಕೊಂಡರು.
I did my third Staff College course in nineteen forty-one nineteen fifty in Wellington and was awarded the symbol P S C. I served in World War Two in Cyprus, Lebanon, Gaza, Syria, and Italian campaign against the Germans. Due to intensive shelling my, by Germans, I was wounded and hospitalized. Once a booby trap was laid on the middle of the road under a stone when my adjutant and my Subedar Major Tanaji Rane was returning, and when the Subedar Major lifted the stone, he was blown to pieces. It was meant for me. My orderly and others were there on the spot who saved my life.
ಕುಗ್ಗದ ಬಗ್ಗದ ವೀರ ಧೀರ ಸೇನಾನಿ colonel M A Belliappa.
I have always had a great liking to join the army. The reason was very simple, because those days General Cariappa was my cousin, next door to me here.
ಎರಡನೆಯ ಮಹಾಯುದ್ಧದ ತಮ್ಮ ಅನುಭವಗಳನ್ನು ಮೆಲುಕು ಹಾಕಿದರು. ಹುಲಿ ಹಳೆಯದಾದರೂ ಹುಲಿಯೇ ಎನ್ನುವ ಇವರು ಯುದ್ಧದಲ್ಲಿ ನಿರ್ವಹಿಸಿದ ಪಾತ್ರ ತುಂಬ ಮಹತ್ತರವಾದದ್ದು.
We used to see him and we admired him. And actually, I, I am also fond of reading history. I read of the Great War and things like that. I read a lot about soldiers. So that gave me an impetus to join the army, and when the time came, I joined it. I joined, I was actually during World War Two, I think the first Coorg to get a commission. And there were a lot of commissioned officers before, but after the war started, I was the first to join the army. I saw most of North India. I was posted in Rawalpindi, then Rawalpindi to Ambala, and then those were the days nineteen forty forty-one, when the war was going very badly for the Allied forces, that was British. So very soon I was posted away to Iraq. Iraq was then under a bit of a lot of action there at that time. But as soon as we reached there, the thing stopped, in the sense that those people who were pro-Germans were thrown out, and any other German influence was removed from there by the British, British and Indian Army, mostly Indian Army actually.
जब अंत समय आया तो कह गए कि अब मरते हैं। जब अंत समय आया तो कह गए कि अब मरते हैं। खुश रहना देश के प्यारों, खुश रहना देश के प्यारों, अब हम तो सफर करते हैं, अब हम तो सफर करते हैं।
ಇವರು ಯೋಧರಾದ ಕೆಪಿಎ ಕಾವೇರಪ್ಪನವರು. ಸಿಗ್ನಲಿಂಗ್ ವಿಭಾಗದಲ್ಲಿ ಸೇವೆ ಸಲ್ಲಿಸಿದ ದಿನಗಳನ್ನ ಹೀಗೆ ಸ್ಮರಿಸಿಕೊಂಡರು.
ನಾನು ಜಮ್ಮು ಕಾಶ್ಮೀರ, ಆಮೇಲೆ ಕೋಟ ರಾಜಸ್ಥಾನ್, ಡೆಲ್ಲಿಯಲ್ಲಿ ಮೂರು ವರ್ಷ, ಆಮೇಲೆ Alwar.
ಹಾ. ರಾಜಸ್ಥಾನ. ಹಾ. ಹಾ.
Corps of signal corps of signal ಅಂದರೆ ಒಂದು group E M E engineer signal ಇದೆ, ಅದೇ ಥರ ಸಿಗ್ನಲ್ಸ್. ಸಿಗ್ನಲ್ಸಲ್ಲಿ ಕಮ್ಯುನಿಕೇಷನ್ ಮುಖ್ಯವಾಗಿ. ಈಗ ಒಂದು ಡಿ ಅಂದರೆ ಅದರಲ್ಲಿ ಒಂದು ರೆಜಿಮೆಂಟ್ ಇರ್ತದೆ ಸಿಗ್ನಲ್ಸ್. ಈ ರೆಜಿಮೆಂಟ್ ಅವರು ಕಂಪ್ಲೀಟ್ ಇಡೀ ಡಿ ಅಲ್ಲಿ ಆರು ಯೂನಿಟ್ ಇದ್ದರೆ ಆರು ಯೂನಿಟಿಗೂ ಸಹ ಎಲ್ಲ ಕಮ್ಯುನಿಕೇಷನ್ ಕೊಡ್ತಾರೆ. ಸಿಗ್ನಲ್ ಇಲ್ಲದೆ ಮುಂದೆ ಹೋಗೋಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ ಬೇರೆ ಯೂನಿಟ್ ಅವರಿಗೆ.
ನಾಯಕ್ ದಫೇದಾರಾಗಿ ಕಾರ್ಯನಿರ್ವಹಿಸಿದ ಇನ್ನೋರ್ವ ಯೋಧ A G Subhash Chandra Bose.
Nineteen forty six ನನ್ನ ಡೇಟ್ ಆಫ್ ಬರ್ತ್.
ಹಾ.
ಆ ಟೈಮ್ಲು ಬೋಸ್, ಸುಭಾಷ್ ಚಂದ್ರ ಬೋಸ್ ತೀರೋದ್ರೆ ಅಂತ ಒಂದು ವಾರ್ತೆ ಹಬ್ಬಿತ್ತು.
ಓಹೋ! ವಾರ್ತೆ ಎಲ್ಲ ಹರಡ್ತು. ಹಾ.
ಅದೇ ಅದೇ ಆ ರೀತಿ ನಮ್ಮ ಬೋಸ್ ಅಂತ ಮಾಡ್ತೀವಿ.
ಓಹೋ!
ಏನಂದ್ರೆ ನಮ್ಮ ಒಬ್ಬ ಚಿನ್ನಪ್ಪ ಮಣ್ಣಪ್ಪ ಅದೇ ಹೆಸರು ಬರ್ತಿತ್ತು.
ಅದೆಲ್ಲ ಇದೆ. ಹಾ, ಹಾ.
ಇವಾಗಲೂ ಕೇಳ್ತಾರೆ ನೀವು ಬಂಗಾಲಿ ಅಂತ ಹೇಳ್ಬಿಟ್ಟು. ನಾನು ಆರ್ಮಿಲಿರೋ ಕೇಳ್ತಾರೆ ಆ ಬಂಗಾಲಿ ಅಂತ ಹೇಳ್ಬಿಟ್ಟು.
ಹಾ, ಹಾ, ಹೌದಾ? ಹಾ, ಹಾ, ಹಾ.
ನನ್ನ ತಮ್ಮನು ಆರ್ಮಿಲಿದ್ದರು.
ಓಹೋ!
ನನ್ನ ಮ ಇವಾಗ ನನ್ನ ಮಗನೂ ಆರ್ಮಿಲಿದ್ದಾರೆ.
ಹೌದಾ?
ಹೌದು.
ಸಂತೋಷದ ವಿಷಯ. ಹಾ, ಹಾ.
ಇನ್ನು ನನ್ನ ಕಸಿನ್ಸ್ ಎರಡು ಮೂರು ಜನರೆಲ್ಲ ಆರ್ಮಿಲಿ, ಫ್ಯಾಮಿಲಿಯಲ್ಲಿ ಒಂದು ಐದು ಜನರು ಆರ್ಮಿ ಭಾರತೀಯ ಸೇನೆಯಲ್ಲಿದ್ದಾರೆ ಒಂದು.
ಹ, ಅಂದ್ರೆ ಬೋಸವ್ರ ಪರಿವಾರನೇ ಒಂಥರ ಭಾರತೀಯ ಸೇನೆ ಅನ್ಬೋದು. ಸಂತೋಷ, ಸಂತೋಷ.
थे वो दीवाने, क्या लोग थे वो अभिमानी जो शहीद हुए हैं।
ಮನೆ ಮಠ ಬಂಧು ಬಾಂಧವರನ್ನೆಲ್ಲ ಮರೆತು ದೇಶಕ್ಕಾಗಿ ಹೋರಾಡಿ ತಮ್ಮನ್ನೇ ಬಲಿಪೀಠಕ್ಕೆ ಅರ್ಪಿಸಿಕೊಂಡ ಕೊಡಗಿನ ವೀರರು ಹಲವರು. ಕಾರ್ಗಿಲ್ನ ಯುದ್ಧದಲ್ಲಿ ಮಡಿದ ವೀರ ಸಿಪಾಯಿಗಳಾದ ಸಿಂಗೂರು ಮೇದಪ್ಪ, ಪೆಮ್ಮಂಡ ಕಾವೇರಪ್ಪ, ಗಣೇಶ, ವೆಂಕಟ ಎಂದೆಂದಿಗೂ ನಮ್ಮ ನೆನಪಿನಲ್ಲಿ ಉಳಿಯುವಂಥವರು. ಇವರ ತ್ಯಾಗ ಬಲಿದಾನಗಳನ್ನ ನೆನೆಯದೇ ಇದ್ದಲ್ಲಿ, ಅವರು ಸಲ್ಲಿಸಿದ ನಿಸ್ವಾರ್ಥ ಸೇವೆಯ ನೆನಪಾಗದೇ ಇದ್ದಲ್ಲಿ, ಅವರು ದೊರಕಿಸಿಕೊಟ್ಟಿರುವ ಸ್ವಾತಂತ್ರ್ಯವನ್ನ ಅನುಭವಿಸುವ ಅಧಿಕಾರ ನಮಗಿದೆಯೇ? ನಾವು ಭಾರತೀಯರೇ? ನಮಗೆ ನಾವೇ ಪ್ರಶ್ನಿಸಿಕೊಳ್ಳೋಣ. ಬನ್ನಿ, ಒಂದಾಗಿ ಸ್ಮರಿಸುವ ಆ ಬಲಿದಾನವ.
ಬನ್ನಿ ಒಂದಾಗಿ ಸ್ಮರಿಸುವ ಆ ಬಲಿದಾನವ.
जो शहीद हुए हैं उनकी जरा याद
ಸಂಸ್ಮರಿಸಿರಿ ಆ ಬಲಿದಾನ ರೂಪಕವನ್ನು ಕೇಳಿದಿರಿ.
मेरे वतन के लोगों, जरा आंख में
ಬರೆದು ಪ್ರಸ್ತುತಪಡಿಸಿದವರು ಡಾಕ್ಟರ್ ಚೇತನ್ ಕುಮಾರ್ ನಾಯಕ್.
जो शहीद हुए हैं उनकी जरा याद करो।
ನಿರೂಪಣೆ ಕೆಜಿ ಶಾರದಾ ಹಾಗೂ ಜಿ ಶಾಂತಕುಮಾರ್. ನಿರ್ಮಾಣ ಸಹಾಯ ಆರ್ ಕೆ ನವೀನ್ ಕುಮಾರ್.
हिमालय खतरे में पड़ी आजादी, जब तक थी सांस लड़े वो, जब तक थी सांस लड़े वो।
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.